ನಮಸ್ತೆ ವೀಕ್ಷಕರೇ, ಕರ್ನಾಟಕ ವಾರ್ತೆಗೆ ಸ್ವಾಗತ. ನಾನು ತನುಶ್ರೀ ಬೆಳ್ಳಾರೆ. ಪರಿಶಿಷ್ಟ ಜಾತಿ ಮತ್ತು ಬುಡಕಟ್ಟಿನ ಜನರು ಶತಮಾನಗಳಿಂದ ಸಾಮಾಜಿಕವಾಗಿ ತುಳಿತಕ್ಕೊಳಗಾಗುತ್ತಲೇ ಬರುತ್ತಿದ್ದಾರೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳ ನಂತರವೂ ಈ ತಳ ಸಮುದಾಯಗಳ ಬದುಕಿನಲ್ಲಿ ಗಮನಾರ್ಹ ಸುಧಾರಣೆ ಸಾಧ್ಯವಾಗದಿರುವುದು ವಿಪರ್ಯಾಸದ ಸಂಗತಿ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ದೇಶದ ಒಟ್ಟು ಜನಸಂಖ್ಯೆಯ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿಯ ಜನರು ಶೇಕಡ ಹದಿನಾರು ಪಾಯಿಂಟ್ ಐದರಷ್ಟಿದ್ರೆ ಪರಿಶಿಷ್ಟ ಪಂಗಡದ ಜನರು ಶೇಕಡ ಎಂಟು ಪಾಯಿಂಟ್ ಎಂಟರಷ್ಟಿದ್ದಾರೆ. ಈ ಪೈಕಿ ಬಹುತೇಕ ಜನರು ಭೂರಹಿತ ಕೃಷಿ ಕೂಲಿ ಕಾರ್ಮಿಕರು. ಉಳಿದವರು ತಮ್ಮ ಕುಲಕಸುಬುಗಳೆಂದು ಸಾಮಾಜಿಕವಾಗಿ ತಮ್ಮ ಮೇಲೆ ಹೇರಲ್ಪಟ್ಟ ಚಮ್ಮಾರಿಕೆ, ಮರಗೆಲಸ, ಕಮ್ಮಾರಿಕೆ, ಕಟ್ಟಡ ಕಾಮಗಾರಿ ಮುಂತಾದ ತೀರಾ ಕಡಿಮೆ ಆದಾಯದ ಕೆಲಸಗಳನ್ನೇ ತಲೆಮಾರುಗಳಿಂದ ವೃತ್ತಿಯನ್ನಾಗಿ ನಂಬಿಕೊಂಡು ಜೀವನ ಸಾಗಿಸುತ್ತಾ ಬರುತ್ತಿದ್ದಾರೆ. ಮೀಸಲಾತಿ, ಉಳುವವನೇ ಭೂಮಿಯ ಒಡೆಯ ತರದ ಕ್ರಾಂತಿಕಾರಿ ಕಾನೂನುಗಳು ಈ ವರ್ಗದ ಜನರ ಬದುಕನ್ನ ತಕ್ಕ ಮಟ್ಟಿಗೆ ಸುಧಾರಿಸಿವೆಯಾದರೂ ಕಾಲಕಾಲಕ್ಕೆ ಈ ಸಮುದಾಯದ ಜನರನ್ನ ಮೇಲೆತ್ತಲು ಆಯಾ ಸರ್ಕಾರಗಳು ನಡೆಸಿದ ಪ್ರಯತ್ನಗಳು ಸಾಕಾಗಿಲ್ಲ ಅಥವಾ ಸರ್ಕಾರಿ ಯೋಜನೆಗಳು ನೇರವಾಗಿ ಇವರ ಕೈ ಸೇರಿಲ್ಲ ಎಂಬುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಗ್ರಾಮೀಣ ಪ್ರದೇಶಗಳ ದಲಿತ ಕುಟುಂಬದ ಒಬ್ಬ ವ್ಯಕ್ತಿಯ ತಿಂಗಳ ಆದಾಯ ಐದು ಸಾವಿರಕ್ಕಿಂತ ಕಡಿಮೆ ಇದೆ. ಆ ಕುಟುಂಬದ ಮಹಿಳೆಯರ ಆದಾಯ ಮೂರರಿಂದ ನಾಲ್ಕು ಸಾವಿರ ದಾಟಿದರೆ ಹೆಚ್ಚು ಎಂಬಂತಿದೆ. ಇನ್ನು ಭಾರತದಲ್ಲಿ ಒಟ್ಟಾರೆ ಎಲ್ಲಾ ಸಮುದಾಯಗಳ ಸಾಕ್ಷರತೆಯ ಪ್ರಮಾಣ ಶೇಕಡ ಎಪ್ಪತ್ಮೂರರಷ್ಟಿದ್ರೆ ಪರಿಶಿಷ್ಟ ಜಾತಿಯ ಜನರ ಸಾಕ್ಷರತೆಯ ಪ್ರಮಾಣ ಶೇಕಡ ಅರವತ್ತಾರರಷ್ಟಿದೆ. ಎಲ್ಲ ಸಮುದಾಯಗಳ ಮಹಿಳೆಯರ ಒಟ್ಟಾರೆ ಸಾಕ್ಷರತೆಯ ಪ್ರಮಾಣ ಶೇಕಡ ಅರವತ್ನಾಲ್ಕು ಪಾಯಿಂಟ್ ಆರರಷ್ಟಿದ್ರೆ ಪರಿಶಿಷ್ಟ ಜಾತಿಯ ಮಹಿಳೆಯರ ಸಾಕ್ಷರತಾ ಪ್ರಮಾಣ ಶೇಕಡ ಐವತ್ತಾರು ಪಾಯಿಂಟ್ ಐದರಷ್ಟಿದೆ. ಶಿಕ್ಷಣದಂತಹ ಮೂಲಭೂತ ಹಕ್ಕುಗಳಿಂದಲೂ ವಂಚಿತರಾಗುತ್ತಿರುವ ಈ ಸಮಾಜದ ಜನರು ಮೇಲ್ವರ್ಗದವರಿಂದ ದೌರ್ಜನ್ಯಕ್ಕೆ ಒಳಗಾಗುತ್ತಿರುವುದು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಎಂಬಂತಾಗಿದೆ. ಎನ್ಸಿಆರ್ಬಿ ವರದಿಯ ಪ್ರಕಾರ ದಲಿತ ಸಮುದಾಯದ ಮೇಲೆ ದೌರ್ಜನ್ಯಗಳ ಪ್ರಕರಣಗಳು ಎರಡು ಸಾವಿರದ ಏಳು ಎರಡು ಸಾವಿರದ ಹದಿನೇಳರ ಅವಧಿಯಲ್ಲಿ ದುಪ್ಪಟ್ಟು ಹೆಚ್ಚಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಅದು ಇನ್ನಷ್ಟು ಹೆಚ್ಚಾಗಿದೆ. ಪ್ರತಿದಿನ ಹದಿನೈದು ನಿಮಿಷಕ್ಕೆ ಒಬ್ಬ ದಲಿತ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಯುತ್ತಿದ್ರೆ ಪ್ರತಿದಿನ ಆರು ದಲಿತ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತಿದೆ ಎನ್ನುತ್ತವೆ ಸಮೀಕ್ಷೆಗಳು. ಪರಿಶಿಷ್ಟ ಸಮುದಾಯದ ಜನರ ಏಳಿಗೆಗಾಗಿ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನ ಜಾರಿಗೆ ತಂದ್ರೂ ಅವು ಈ ವರ್ಗದ ಜನರನ್ನ ಪರಿಣಾಮಕಾರಿಯಾಗಿ ಮೇಲೆತ್ತುವಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಸಫಲವಾಗಿಲ್ಲ ಎಂಬುದನ್ನು ದಲಿತರ ಈಗಿನ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗಳೇ ಬಿಡಿಸಿ ಹೇಳುತ್ತವೆ. ಈ ವ್ಯವಸ್ಥೆಯನ್ನ ಸುಧಾರಿಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದ್ದೇ S C S P T S P ಕಾಯ್ದೆ. ಪರಿಶಿಷ್ಟ ಕಲ್ಯಾಣ ಜನರ ಏಳಿಗೆಯ ಬದ್ಧತೆಯೆಡೆಗೆ ಇದೊಂದು ಗಮನಾರ್ಹ ಹೆಜ್ಜೆ ಎಂದರೆ ತಪ್ಪಲ್ಲ.
ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರ ಜನಸಂಖ್ಯೆ ಶೇಕಡ ಹದಿನೇಳು ಪಾಯಿಂಟ್ ಒಂದು ಐದರಷ್ಟಿದ್ರೆ ಪರಿಶಿಷ್ಟ ಪಂಗಡದವರ ಜನಸಂಖ್ಯೆ ಶೇಕಡ ಆರು ಪಾಯಿಂಟ್ ಒಂಬತ್ತು ಐದರಷ್ಟಿದೆ. ಅಂದರೆ ಎಸ್ ಸಿ ಎಸ್ ಟಿ ಸಮುದಾಯದವರ ಒಟ್ಟಾರೆ ಜನಸಂಖ್ಯೆ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಅಷ್ಟಿದೆ. ಈ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ ಗಾತ್ರದ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಅನುದಾನವನ್ನು ಪರಿಶಿಷ್ಟರ ಕಲ್ಯಾಣಕ್ಕಾಗಿಯೇ ಮೀಸಲಿಡಬೇಕೆನ್ನುವುದು ಈ ಕಾಯ್ದೆಯ ಮೂಲ ಆಶಯ. ಆಂಧ್ರ ಪ್ರದೇಶ ಹೊರತುಪಡಿಸಿದ್ರೆ ಇಂತಹದ್ದೊಂದು ಕ್ರಾಂತಿಕಾರಿ ಕಾಯ್ದೆಯನ್ನ ಜಾರಿಗೆ ತಂದಿದ್ದು ಕರ್ನಾಟಕ ಸರ್ಕಾರ. ಈ ಅನುದಾನವನ್ನ ಹೇಗೆ ಮತ್ತು ಯಾವ ಕಾರ್ಯಕ್ರಮಗಳಿಗೆ ಬಳಸಿಕೊಳ್ಳಬೇಕು ಎನ್ನುವ ಬಗ್ಗೆ ಕಾಯ್ದೆಯ ಸೆಕ್ಷನ್ ಏಳರ ಅಡಿ ನಾಲ್ಕು ನಿಬಂಧನೆಗಳನ್ನು ಗುರುತಿಸಲಾಗಿತ್ತು. ಆ ಪೈಕಿ ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಿದ್ದುಪಡಿ ವಿಧೇಯಕ ತಂದು ಸಮಸ್ಯಾತ್ಮಕವಾಗಿದ್ದ ಏಳು ಡಿ ನಿಬಂಧನೆಯನ್ನು ಸಿದ್ದರಾಮಯ್ಯನವರ ಸರ್ಕಾರ ರದ್ದುಪಡಿಸಿದೆ. ತಿದ್ದುಪಡಿಯಾಗಿರುವ ಕಾಯ್ದೆಯ ಆವೃತ್ತಿಯಲ್ಲಿ ಈಗ ಮೂರು ನಿಬಂಧನೆಗಳಿವೆ. ಆ ಮೂರು ನಿಬಂಧನೆಗಳಲ್ಲಿ ಏಳು ಎ ನಿಬಂಧನೆಯು ನೇರವಾಗಿ ಎಸ್ಸಿ ಎಸ್ಟಿ ವ್ಯಕ್ತಿಗಳಿಗೆ ಮತ್ತು ಕುಟುಂಬಗಳಿಗೆ ಪ್ರಯೋಜನವಾಗುವ ಯೋಜನೆಗಳಿಗೆ ಶೇಕಡ ನೂರರಷ್ಟು ಅನುದಾನವನ್ನ ಇದರಿಂದ ಖರ್ಚು ಮಾಡಬಹುದು ಎಂದು ಹೇಳುತ್ತದೆ. ಎರಡನೆಯ ಏಳು ಬಿ ನಿಬಂಧನೆಯು ಈ ಸಮುದಾಯದ ಜನರು ವಾಸಿಸುವ ಜಾಗಗಳ ಅಭಿವೃದ್ಧಿ ಕಾರ್ಯಗಳಿಗೂ ಶೇಕಡ ನೂರರಷ್ಟು ಅನುದಾನವನ್ನ ಖರ್ಚು ಮಾಡಬಹುದು ಎಂದು ಹೇಳುತ್ತದೆ. ಅಂದರೆ ಇವೆರಡೂ ನಿಬಂಧನೆಗಳು ಯೋಜನೆಯ ನೇರ ಫಲಾನುಭವಿ ಎಸ್ಸಿ ಎಸ್ಟಿ ವ್ಯಕ್ತಿಗಳೇ ಆಗಿರಬೇಕು ಎಂದು ಹೇಳುತ್ತವೆ. ಮೂರನೆಯ ಏಳು ಸಿ ನಿಬಂಧನೆಯು ಯಾವುದೇ ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು ಸಾಮಾನ್ಯ ಫಲಾನುಭವಿಗಳ ಜೊತೆಗೆ ಎಸ್ಸಿ ಎಸ್ಟಿ ಸಮುದಾಯದ ಫಲಾನುಭವಿಗಳನ್ನು ಒಳಗೊಳ್ಳುವ ಹಾಗಿದ್ರೆ ಆ ಯೋಜನೆಯ ಎಸ್ಸಿ ಎಸ್ಟಿ ಫಲಾನುಭವಿಗಳ ಜನಸಂಖ್ಯೆಯ ಪ್ರಮಾಣಕ್ಕೆ ಅನುಗುಣವಾಗಿ S C S P T S P ಅನುದಾನದಿಂದ ಅಂತಹ ಸಾಮಾನ್ಯ ಸಾಮಾಜಿಕ ಯೋಜನೆಗಳಿಗೆ ಅನುದಾನವನ್ನ ಬಳಸಿಕೊಳ್ಳಬಹುದು ಎಂದು ಹೇಳುತ್ತದೆ. ಇನ್ನು ಸರಳವಾಗಿ ಹೇಳಬೇಕು ಅಂದ್ರೆ ಈಗಿನ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಎಸ್ಸಿ ಎಸ್ಟಿ ಸಮುದಾಯದವರು ಫಲಾನುಭವಿಗಳಾಗಿದ್ದಾರೆ. ಹೀಗಾಗಿ ಆ ಸಮುದಾಯದವರ ಜನಸಂಖ್ಯೆಗೆ ಅನುಗುಣವಾಗಿ ಈ ಅನುದಾನವನ್ನ ಬಳಸಿಕೊಳ್ಳಲು ಈ ಏಳು ಸಿ ನಿಬಂಧನೆಯೇ ಅವಕಾಶ ಮಾಡಿಕೊಟ್ಟಿದೆ. ಈ ಕಾಯ್ದೆ ಜಾರಿಯಾದಾಗಿನಿಂದ ಅಧಿಕಾರಕ್ಕೆ ಬಂದ ಪ್ರತಿಯೊಂದು ಸರ್ಕಾರಗಳು ಏಳು ಸಿ ನಿಬಂಧನೆಯ ಪ್ರಯೋಜನ ಪಡೆದು S C S P T S P ಅನುದಾನವನ್ನ ಸಾಮಾನ್ಯ ಸಾಮಾಜಿಕ ಯೋಜನೆಗಳಿಗೆ ಬಳಸಿವೆ. ಶಿಕ್ಷಣ, ಆರೋಗ್ಯ, ಕೃಷಿ, ತೋಟಗಾರಿಕೆ, ನೀರಾವರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಇಂಧನ ಮುಂತಾದ ಇಲಾಖೆಗಳ ಯೋಜನೆಗಳು ಸಾಮಾನ್ಯವಾಗಿ ಎಲ್ಲರಿಗೂ ಸೇರುವಂತವು.
ಎಸ್ಸಿ ಎಸ್ಟಿ ಸೇರಿದಂತೆ ಎಲ್ಲ ವರ್ಗದವರು ಈ ಯೋಜನೆಗಳ ಫಲಾನುಭವಿಗಳಾಗಿರುತ್ತಾರೆ. ಇಂತಹ ಸಾಮಾನ್ಯ ಸಾಮಾಜಿಕ ಯೋಜನೆಗಳ ಅನುಷ್ಠಾನಕ್ಕೆ ಏಳು ಸಿ ನಿಬಂಧನೆಯಡಿ S C S P T S P ಅನುದಾನವನ್ನು ಬಳಸಿಕೊಳ್ಳಬಹುದಾಗಿದೆ. ಹಿಂದಿನ ಸರ್ಕಾರಗಳು ಈ ನಿಬಂಧನೆಗೆ ಒಳಪಟ್ಟು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆ, anna bhagya, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ, ರಾಷ್ಟ್ರೀಯ ಆಹಾರ ಸುರಕ್ಷತಾ ಮಿಷನ್, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ, ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆ, ಸ್ವಚ್ಛ ಭಾರತ ಅಭಿಯಾನ, ಜಲಜೀವನ್ ಮಿಷನ್, ಭಾಗ್ಯಲಕ್ಷ್ಮಿ ಯೋಜನೆ, ಶಾಲಾ ಮಕ್ಕಳಿಗೆ ಬಿಸಿಯೂಟ ಯೋಜನೆ, ವಿದ್ಯಾ ವಿಕಾಸ ಯೋಜನೆ, ವೃದ್ಧಾಪ್ಯ ಮತ್ತು ವಿಧವಾ ವೇತನ ಮೊದಲಾದ ಪಿಂಚಣಿಗಳು, ಕೃಷಿ ಭಾಗ್ಯ, ಹೀಗೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸಾಮಾಜಿಕ ಸಾಮಾನ್ಯ ಯೋಜನೆಗಳಿಗೆ S C S P T S P ಅನುದಾನವನ್ನ ಬಳಸಿಕೊಳ್ಳುತ್ತಾ ಬಂದಿವೆ. ಕಾಯ್ದೆಯ ಏಳು ಸಿ ನಿಬಂಧನೆಯು ಇದನ್ನ ಖಾತ್ರಿಪಡಿಸುತ್ತದೆ. ಇದೀಗ ಕರ್ನಾಟಕ ಸರ್ಕಾರ ಇದೇ ನಿಬಂಧನೆಯನ್ವಯ ತನ್ನ ಮಹತ್ವಾಕಾಂಕ್ಷಿ ಐದು ಗ್ಯಾರಂಟಿ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಪರಿಶಿಷ್ಟ ಸಮುದಾಯದ ಫಲಾನುಭವಿಗಳ ಜನಸಂಖ್ಯೆಗೆ ಅನುಗುಣವಾಗಿ S C S P T S P ಅನುದಾನವನ್ನ ಸದ್ಬಳಕೆ ಮಾಡಿಕೊಳ್ಳುತ್ತಿದೆ. Gruha lakshmi, gruha jyothi, anna bhagya, yuva nidhi ಮತ್ತು ಶಕ್ತಿ ಯೋಜನೆಗಳು ಆರ್ಥಿಕವಾಗಿ ದುರ್ಬಲವಾಗಿರುವ ಕುಟುಂಬಗಳ ಸಬಲೀಕರಣಕ್ಕೆ ಗಣನೀಯ ಕೊಡುಗೆ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ವೇದಿಕೆಗಳಿಂದಲೂ ಪ್ರಶಂಸೆಗೆ ಭಾಜನವಾಗಿವೆ. ಈ ಗ್ಯಾರಂಟಿ ಯೋಜನೆಗಳು ಉಳಿದೆಲ್ಲ ಫಲಾನುಭವಿಗಳ ಜೊತೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರುವ ಪರಿಶಿಷ್ಟ ಸಮುದಾಯಗಳ ಏಳ್ಗೆಯಲ್ಲಿ ಮಹತ್ತರ ಪಾತ್ರ ನಿರ್ವಹಿಸುತ್ತಿವೆ. ಮೊದಲ ನಾಲ್ಕು ಗ್ಯಾರಂಟಿ ಯೋಜನೆಗಳಲ್ಲಿ ಫಲಾನುಭವಿಗಳ ಸಾಮಾಜಿಕ ಹಿನ್ನೆಲೆಯ ಪ್ರಮಾಣೀಕರಣವನ್ನು ಖಾತ್ರಿಪಡಿಸಿಕೊಳ್ಳುವುದು ಸುಲಭವಾದ್ದರಿಂದ ನೇರವಾಗಿ ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೆ ಅನುದಾನವನ್ನು ಬಳಸಿಕೊಳ್ಳಲಾಗುತ್ತಿದೆ. ಆದರೆ ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ಉಚಿತ ಟಿಕೆಟ್ ನೀಡುವಾಗ ಫಲಾನುಭವಿಗಳ ಸಾಮಾಜಿಕ ಹಿನ್ನೆಲೆಯನ್ನ ಪ್ರಮಾಣೀಕರಿಸಲಾಗುವುದಿಲ್ಲ. ಆದ ಕಾರಣ S C S P T S P ಕಾಯ್ದೆಯ ಅನುದಾನವನ್ನು ನಿಗದಿಪಡಿಸಲು ಪರಿಗಣಿಸಲ್ಪಟ್ಟ ಎರಡು ಸಾವಿರದ ಹನ್ನೊಂದರ ಜನಗಣತಿಯನ್ವಯ ಪರಿಶಿಷ್ಟ ಸಮುದಾಯದ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಪ್ರಮಾಣವನ್ನು ಮಾನದಂಡವಾಗಿ ಬಳಸಿ ಇಡೀ ಯೋಜನೆ ವೆಚ್ಚದಲ್ಲಿ ಶೇಕಡ ಇಪ್ಪತ್ನಾಲ್ಕು ಒಂದರಷ್ಟು ಅನುದಾನವನ್ನು S C S P T S P ಅನುದಾನದಿಂದ ಬಳಸಿಕೊಳ್ಳಲಾಗುತ್ತಿದೆ. ಶಕ್ತಿ ಯೋಜನೆಯು ಉಳಿದೆಲ್ಲ ಗ್ಯಾರಂಟಿ ಯೋಜನೆಗಳಂತೆ ಪರಿಶಿಷ್ಟ ಸಮುದಾಯಗಳಿಗೂ ಅನುಕೂಲವಾಗುತ್ತಿರುವ ಸಾಮಾನ್ಯ ಸಾಮಾಜಿಕ ಕಾರ್ಯಕ್ರಮವಾಗಿರುವುದರಿಂದ ಕಾಯ್ದೆಯ ಸೆಕ್ಷನ್ ಏಳು ಸಿ ನಿಬಂಧನೆ ಅನುದಾನ ಬಳಕೆಗೆ ಅವಕಾಶ ಕಲ್ಪಿಸುತ್ತದೆ. ಆದರೆ ಈ ಮೊದಲಿದ್ದ ಏಳು ಡಿ ಯೋಜನೆಯು ಅನುದಾನದ ದುರ್ಬಳಕೆಗೆ ಕಾರಣವಾಗುತ್ತಿತ್ತು. ಅದರ ಪ್ರಕಾರ ವಿಭಜಿಸಲಾದ ಮೂಲ ಸೌಕರ್ಯಗಳ ಕಾರ್ಯಗಳಿಗೆ ನಿರ್ಧರಿಸಬಹುದಾದಂತಹ ಸ್ಕೀಮು ವೆಚ್ಚದ ಒಂದು ಭಾಗವನ್ನು ಸರ್ಕಾರವು ಎಸ್ಸಿ ಎಸ್ಪಿ ಟಿಎಸ್ಪಿಯಿಂದ ಪಡೆದುಕೊಳ್ಳಬಹುದು ಎಂದು ಹೇಳುತ್ತಿತ್ತು. ಅಂದರೆ ನಿರ್ದಿಷ್ಟವಾಗಿ ಎಸ್ಸಿ ಎಸ್ಟಿ ಸಮುದಾಯಗಳ ಫಲಾನುಭವಿಗಳನ್ನು ನಿರ್ಧರಿಸಲಾಗದ ಯೋಜನೆಗಳಿಗೂ ಹಣ ಬಳಸಿಕೊಳ್ಳಲು ಈ ನಿಬಂಧನೆ ಅನುಕೂಲ ಮಾಡಿಕೊಟ್ಟಿತ್ತು.
ಸಾಮಾನ್ಯ ಫಲಾನುಭವಿಗಳ ಜೊತೆಗೆ ಪರಿಶಿಷ್ಟ ಸಮುದಾಯದ ಫಲಾನುಭವಿಗಳು ಬಳಸುವಂತಹ ರಸ್ತೆ, ಫ್ಲೈಓವರ್, ನೀರಾವರಿ ಕಾಲುವೆ ನಿರ್ಮಾಣ ತರಹದ ಸಿವಿಲ್ ಕಾಮಗಾರಿಗಳಿಗೆ ಈ ಹಣವನ್ನ ಬಳಸಿಕೊಳ್ಳಬಹುದಿತ್ತು. ಇದರಿಂದಾಗಿ S C S P T S P ಅನುದಾನವನ್ನು ಈ ಹಿಂದಿನ ಸರ್ಕಾರಗಳು ಅನ್ಯ ಉದ್ದೇಶಗಳಿಗೆ ಬಳಸಿಕೊಳ್ಳುತ್ತಾ ಬರುತ್ತಿದ್ದವು. ಹೀಗಾಗಿ ನಿಬಂಧನೆಯನ್ನ ತೆಗೆದುಹಾಕಬೇಕು ಎಂಬ ತೀವ್ರವಾದ ಒತ್ತಡಗಳು ಕೇಳಿಬಂದಿದ್ದವು. ಕೊನೆಗೆ ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಿದ್ದುಪಡಿ ವಿಧೇಯಕ ತಂದ ಪ್ರಸಕ್ತ ಸರ್ಕಾರ ಸಮಸ್ಯಾತ್ಮಕ ಏಳು ಡಿ ನಿಬಂಧನೆಯನ್ನು ರದ್ದು ಮಾಡುವ ಮೂಲಕ ಪರಿಶಿಷ್ಟ ಮತ್ತು ಬುಡಕಟ್ಟು ಸಮುದಾಯದ ಜನರಿಗೆ ಮೀಸಲಿಟ್ಟ ಹಣವನ್ನು ಅನ್ಯ ಕಾರ್ಯಗಳಿಗೆ ಬಳಕೆಯಾಗುವುದಕ್ಕೆ ಕಡಿವಾಣ ಹಾಕಿದೆ. S C S P T S P ಕಾಯ್ದೆಯ ಆಶಯಕ್ಕೆ ಅನುಗುಣವಾಗಿ ಗ್ಯಾರಂಟಿ ಯೋಜನೆಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಪರಿಶಿಷ್ಟ ಸಮುದಾಯದ ಸಬಲೀಕರಣದಲ್ಲಿ ಗಮನಾರ್ಹ ಪಾತ್ರ ವಹಿಸುತ್ತಿವೆ. ಇಂತಹ ಯೋಜನೆಗಳ ಮೂಲಕ ಶೋಷಿತ ಸಮುದಾಯದ ಮೇಲ್ಚಲನೆಗೆ ಅವಕಾಶ ಮಾಡಿಕೊಡುವುದೇ ಜವಾಬ್ದಾರಿಯುತ ಸರ್ಕಾರಗಳ ಕರ್ತವ್ಯ. ಆಗ ಮಾತ್ರ ನಮ್ಮ ಸಂವಿಧಾನದ ಸಾಮಾಜಿಕ ಸಮಾನತೆಯನ್ನ ನಾವು ಸಾಧಿಸಬಹುದು.